Chandrachud Shivashankara Parvati Ramana ನಿನಗೆ ನಮೋ ನಮೋ. ಓ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಓ ಚಂದ್ರಚೂಡ.
ಇದೇ ವೇಗದಲ್ಲಿ ಆಡುತ್ತಿದ್ದರೆ ಈ ಸುತ್ತಿನಲ್ಲಿ ಗೆಲ್ಲುವುದು ನಮ್ಮ ಶಿವನೇ.
ಮಾತೆ, ಇದೇನಿದು? ದಾಳ ನಿಮ್ಮ ಕೈ ಸಿಗುತ್ತಿಲ್ಲವಲ್ಲ?
ತಂದೆ, ಸಾಕು. ಬಹಳ ಸಮಯದಿಂದ ನೀವೇ ಆಡುತ್ತಿದ್ದೀರಿ. ಈಗ ಮಾತೆ ಆಡಲಿ.
ಹಾಗೆ ಮಾಡಬಾರದು ಗಣೇಶ. ಮಾತೆಯ ಸರದಿ ಬಂದಾಗ ಮಾತ್ರ ಅವರು ಆಡಬೇಕು. ಅದೇ ಆಟದ ನಿಯಮ. ನನಗೂ ಮಹಾದೇವ ಆಡುತ್ತಿರುವ ರೀತಿ ನೋಡಿದರೆ ಏಕೋ.
ಸುಂದರತರ ಸುಂದರತರ ಪಿನಾಗಧರ ಹರ, ಸುಂದರತರ ಪಿನಾಗಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ,
ಗಂಗಾಧರ ಗಜ ಚರ್ಮಾಂಬರಧರ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ ನಮೋ.
ಈಗ ದಾಳ ಕೊಡುವ ಅಂಕೆಯ ಮೇಲೆ ಸೋಲು ಗೆಲುವಿನ ಭವಿಷ್ಯ ನಿಂತಿದೆ. ಯಾರು ಗೆಲ್ಲುತ್ತಾರೋ ನೋಡೋಣ. ಮಾತೆ.
ಮಮ ಪಾಪ ಮಮ ಪಾಪ ಮಮ ಪಮ ಪದ ನಿ. ನಿ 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 ಸಾ ಸ ನಿ ಸಾ ಸ ನಿ ರೇ ನಿ ರೇ ರೇ ಪ ನಿ ಸ ರಿ ಗ ಮ ರಿ ಸ ರಿ ಪ.
ಅಣ್ಣ, ಏನಾಯ್ತಣ್ಣ?
ಮಾತೆ ಗೆದ್ದರು ಗಣೇಶ. ಈ ಸುತ್ತಿನಲ್ಲಿಯೂ ಮಾತೆಯೇ ಗೆದ್ದರು.
Sri Devi Mahatme.